ಹರೇ ಶ್ರೀನಿವಾಸ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ನಾಳೆ ನವರಾತ್ರಿಯ ನವಮಿ ದಿನ, ಅಂದರೆ ಒಂಬತ್ತನೇ ದಿನ ಸಿದ್ಧಿದಾತ್ರಿ ದೇವಿಯ ಆರಾಧನೆ ಇರುತ್ತೆ. ಸಿದ್ಧಿದಾತ್ರಿ ದೇವಿಯನ್ನು ಪೂಜೆಯನ್ನು ಮಾಡೋದ್ರಿಂದ ನಮಗೆ ಮೋಕ್ಷವನ್ನು ಕೊಡ್ತಾಳೆ ಅಂತ. ದುರ್ಗಾದೇವಿಯ ಅವತಾರವಾದಂತಹ ಸಿದ್ಧಿದಾತ್ರಿ ದೇವಿ ವಿಷ್ಣುವಿನ ಪ್ರೀತಿಯ ಲಕ್ಷ್ಮಿಯಂತೆ ಕಮಲದ ಆಸನದ ಮೇಲೆ ಕುಳಿತುಕೊಂಡಿರ್ತಾಳೆ. ಕೈಯಲ್ಲಿ ಕಮಲ, ಶಂಖ, ಗದೆ, ಸುದರ್ಶನ ಚಕ್ರವನ್ನು ಹಿಡಿದಿರ್ತಾಳೆ. ನವರಾತ್ರಿಯ ಒಂಬತ್ತನೇ ದಿನದಂದು ನಾವು ಸಿದ್ಧಿದಾತ್ರಿ ದೇವಿಯನ್ನು ಆರಾಧನೆಯನ್ನು ಮಾಡ್ತೀವಿ. ಈಕೆ ಸರಸ್ವತಿಯ ಸ್ವರೂಪ ಅಂತ ಸಹ ಹೇಳ್ತಾರೆ. ಹಾಗಾಗಿ ಈ ಮೂರು ದಿನಗಳು ನಾವು ಸರಸ್ವತಿ ದೇವಿಯ ಆರಾಧನೆಯನ್ನು ಮಾಡ್ತೀವಿ. ಸಿದ್ಧಿದಾತ್ರಿ ದೇವಿಯ ಆರಾಧನೆಯನ್ನು ಮಾಡೋದ್ರಿಂದ ಸಕಲವೂ ಸಿದ್ಧಿಯಾಗುತ್ತೆ. ನಾವು ಅಂದ್ಕೊಂಡಿರ್ತಕ್ಕಂಥ ಕಾರ್ಯಗಳು, ಕೆಲಸಗಳು, ಮತ್ತು ತುಂಬ ದಿನದಿಂದ ನಿಂತು ಹೋಗಿರುವಂಥ ಕಾರ್ಯಗಳು ಪ್ರತಿಯೊಂದು ನಾವು ಏನು ಸಿದ್ಧಿ ಮಾಡ್ಕೋಬೇಕು ಅಂತ ಬಯಸ್ತೀವೋ, ಯಾವ ಕೆಲಸ ಸಿದ್ಧಿ ಆಗಬೇಕು ಅಂತ ಬಯಸ್ತೀವೋ ಎಲ್ಲ ಕೆಲಸಗಳು ಸಿದ್ಧಿಯಾಗುತ್ತೆ ಸಿದ್ಧಿದಾತ್ರಿ ದೇವಿಯ ಆರಾಧನೆಯನ್ನು ಮಾಡೋದ್ರಿಂದ. ನಾಳೆ ಬಣ್ಣ ಬಂದ್ಬಿಟ್ಟು ಗುಲಾಬಿ ಬಣ್ಣ, ಕಮಲದ ಮೇಲೆ ಕುಳಿತಿರ್ತಾಳೆ, ಗುಲಾಬಿ ಬಣ್ಣ ನಾಳೆ ತುಂಬ ಶ್ರೇಷ್ಠವಾದದ್ದು. ಮತ್ತು ಸಿದ್ಧಿದಾತ್ರಿ ದೇವಿಯ ಪೂಜಾ ಸಮಯ ಬ್ರಾಹ್ಮಿ ಮುಹೂರ್ತ, ಹಾಗೆ ಆರು ಗಂಟೆ ತನಕನೂ ಪೂಜೆಯನ್ನು ಮಾಡ್ಕೋಬೋದು. ಮತ್ತು ಸಿದ್ಧಿದಾತ್ರಿ ದೇವಿಯ ಆರಾಧನೆಯನ್ನು ಮಾಡೋದ್ರಿಂದ ನಮಗೆ ಜ್ಞಾನ, ಮನೋಬಲ, ಆರ್ಥಿಕ ಬಲ ಎಲ್ಲವನ್ನು ಕೊಡ್ತಾಳೆ. ಜ್ಞಾನವನ್ನು ಕೊಡ್ತಾಳೆ ಮುಖ್ಯವಾಗಿ, ಮತ್ತು ಮನಸ್ಸಿಗೆ ಧೈರ್ಯವನ್ನು ತುಂಬ್ತಾಳೆ. ಹಾಗೆಯೇ ಆರ್ಥಿಕವಾಗಿ ನಮ್ಮನ್ನು ಬಲವಾಗಿ ಮಾಡ್ತಾಳೆ. ಏನಾದರೂ ಆರ್ಥಿಕವಾಗಿ ತೊಂದರೆಗಳಿದ್ದರೆ, ಕಷ್ಟಗಳಿದ್ದರೆ ಸಿದ್ಧಿದಾತ್ರಿ ದೇವಿಯನ್ನು ಆರಾಧನೆಯನ್ನು ಮಾಡಬೇಕು. ಇನ್ನು ದುಷ್ಟತನದ ಮೇಲೆ ವಿಜಯವನ್ನು ಸಾಧಿಸೋದು ಈ ಒಂದು ನವರಾತ್ರಿಯ ಉದ್ದೇಶ ಅಂತ ಹೇಳ್ಬೋದು. ನವದುರ್ಗೆಯ ಉದ್ದೇಶನೇ ದುಷ್ಟತನದ ಸಂಹಾರ, ಹಾಗೆ ವಿಜಯವನ್ನು ಸಾಧಿಸೋದು. ಕೊನೆಯ ದಿನ ನಾವು ವಿಜಯದಶಮಿಯನ್ನು ಆಚರಣೆಯನ್ನು ಮಾಡ್ತೀವಿ. ಹಾಗಾಗಿ ರಾಕ್ಷಸರ ಸಂಹಾರ, ಒಳ್ಳೆಯದರ ಮೇಲೆ ವಿಜಯ ಸಾಧನೆ. ಇನ್ನು ಸಿದ್ಧಿದಾತ್ರಿ ದೇವಿಗೆ ತುಂಬ ಪ್ರೀತಿಕರವಾದದ್ದು ಸಂಪಿಗೆ ಹೂವು. ಹಾಗಾಗಿ ಸಂಪಿಗೆ ಹೂವು ಎಲ್ಲಾದರೂ ಸಿಕ್ಕರೆ ಇಟ್ಟು ಪೂಜೆಯನ್ನು ಮಾಡಿರಿ. ಮತ್ತು ನೈವೇದ್ಯಕ್ಕೆ ತೆಂಗಿನಕಾಯಿ, ಹಣ್ಣು, ಸಿಹಿ ಏನಾದರೂ ಮಾಡಿ ನೈವೇದ್ಯವನ್ನು ಮಾಡ್ಬೋದು. ಇನ್ನು ನಾಳೆ ಹೇಳ್ತಕ್ಕಂಥ ಶ್ಲೋಕ ಹೀಗಿದೆ: ಸಿದ್ಧಿದಾತ್ರೇ ನಮಃ ಅಂತ ಸಹ ಹೇಳ್ಕೋಬೋದು, ಅಥವಾ ಯಾದೇವಿ ಸರ್ವಭೂತೇಷು ಸಿದ್ಧಿದಾತ್ರಿ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ ಅಂತ ಸಹ ಹೇಳ್ಕೊಂಡು ಸಿದ್ಧಿದಾತ್ರಿ ದೇವಿಯನ್ನು ಎಲ್ಲರೂ ಆರಾಧನೆಯನ್ನು ಮಾಡ್ಕೊಳ್ರಿ. ನಾಳೆ ಕೊನೆಯ ದಿನ. ಹಾಗೆಯೇ ನಾಳೆ ಮಹಾನವಮಿ ಅಂತೀವಿ, ಮಹರ್ನವಮಿ ಅಂತೀವಿ, ಆಡು ಭಾಷೆಯಲ್ಲಿ ಮಾರ್ನವಮಿ ಅಂತ ಸಹ ಅಂತಾರೆ. ನಾಳೆಯ ದಿವಸ ನಾವು ಉಪಯೋಗಿಸ್ತಕ್ಕಂಥ ಎಲ್ಲ ಆಯುಧಗಳ ಪೂಜೆ, ಹಾಗೆಯೇ ಯಂತ್ರಗಳ ಪೂಜೆ, ವಾಹನಗಳ ಪೂಜೆ ಎಲ್ಲರೂ ತಪ್ಪದೆ ಮಾಡ್ಕೋಬೇಕು. ಇವತ್ತಿನ ದಿನವೇ ನೀಟಾಗಿ ತೊಳೆದು ಒರೆಸಿ ಇಟ್ಕೋಬೇಕು. ನಾಳೆ ಸುಣ್ಣ ಕೆಮ್ಮಣ್ಣನ್ನು ಹಚ್ಚಿ ಪೂಜೆಯನ್ನು ಮಾಡಬೇಕು, ಮಂಗಳಾರತಿಯನ್ನು ಮಾಡಬೇಕು, ಹಾಗೆ ಸರಸ್ವತಿ ಪೂಜೆಯನ್ನು ಸಹ ಮಾಡ್ಕೋಬೇಕು. ಇವತ್ತು ಸರಸ್ವತಿ ಪೂಜೆಯನ್ನು ನಾವು ಮಾಡಿರ್ತೀವಲ್ವ, ನಾಳೆ ಮತ್ತೆ ಸರಸ್ವತಿಗೆ ಅರಿಶಿನ ಕುಂಕುಮವನ್ನು ಏರಿಸಿ, ಗೆಜ್ಜೆ ವಸ್ತ್ರ ಹೂವನ್ನು ಏರಿಸಿ, ದೀಪವನ್ನು ಹಚ್ಚಿಟ್ಟು, ತುಪ್ಪದ ದೀಪವನ್ನು ಹಚ್ಚಿಟ್ಟು, ಧೂಪವನ್ನು ಮಾಡಿ, ಏನಾದರೂ ನೈವೇದ್ಯವನ್ನು ಮಾಡಿ ಆರತಿಯನ್ನು ಮಾಡಬೇಕು. ಹೀಗೆ ದಿನನಿತ್ಯ ನಾವು ಹೇಗೆ ಪೂಜೆಯನ್ನು ಮಾಡ್ತಾ ಬಂದಿದ್ದೀವೋ ಅದೇ ಪ್ರಕಾರವಾಗಿ ನಾಳೆ ನಾಡದ್ದು ಸಹ ಪೂಜೆಯನ್ನು ಮಾಡಬೇಕು. ನಾಡದ್ದು ವಿಶೇಷವಾಗಿ ದೇವರ ಪೂಜೆ ಮತ್ತು ಶಮಿ ವೃಕ್ಷದ ಪೂಜೆ, ಶಮಿ ವೃಕ್ಷವನ್ನು ದೇವರಿಗೆ ಸಮರ್ಪಣೆ ಮಾಡೋದು ನಾಳೆ ದಿವಸ ನಿಮಗೆ ತಿಳಿಸ್ಕೊಡ್ತೀನಂತೆ. ನಾಳೆ ದಿವಸ ನಾವು ದಿನನಿತ್ಯ ಉಪಯೋಗಿಸುವಂತಹ ಆಯುಧಗಳು, ನಾವು ಏನೇನನ್ನು ಬಳಸ್ತಾ ಇರ್ತೀವಿ, ಕತ್ರಿ, ಚಾಕು ಮತ್ತು ಮಿಕ್ಸಿಗಳು, ಈ ಥರ ವಿದ್ಯುತ್ ಉಪಕರಣಗಳು, ಮೋಟರು, ಆಮೇಲೆ ವಾಹನಗಳು, ದ್ವಿಚಕ್ರ ವಾಹನ ಎಲ್ಲವೂ ನೀಟಾಗಿ ತೊಳೆದು ಒರೆಸಿ, ಸುಣ್ಣ ಕೆಮ್ಮಣ್ಣನ್ನು ಹಚ್ಚಿ, ಹೂವಿನ ಹಾರವನ್ನು ಏರಿಸಿ, ಗೆಜ್ಜೆ ವಸ್ತ್ರವನ್ನು ಏರಿಸಿ ನಾಳೆಯ ದಿವಸ ಪೂಜೆಯನ್ನು ಮಾಡ್ಕೊಳ್ಳೋದು ತುಂಬ ವಿಶೇಷತೆ. ಹಾಗೆ ಸಿದ್ಧಿದಾತ್ರಿ ದೇವಿಯ ಪೂಜೆ, ಅಖಂಡ ದೀಪ ಸ್ಥಾಪನೆ ಮಾಡಿದವರು ಪೂಜೆಯನ್ನು ಮಾಡ್ಕೋಬೇಕು. ವೆಂಕಟರಮಣನ ಪೂಜೆ, ಹಾಗೆಯೇ ಶ್ರೀನಿವಾಸ ಕಲ್ಯಾಣವನ್ನು ಹೇಳ್ಕೋಬೇಕು. ಇಷ್ಟೆಲ್ಲ ಪೂಜೆಗಳು ಪ್ರತಿನಿತ್ಯ ಇರುತ್ತೆ, ನಾನು ಹೇಳ್ತಾ ಬರ್ತಾ ಇದ್ದೀನಿ. ಹಾಗೆ ಎಲ್ಲರೂ ಮಾಡಿಕೊಂಡು ನಾಳೆ ದಿವಸ ಸಿದ್ಧಿಯನ್ನು ಮಾಡ್ಕೊಳ್ರಿ ಅಂತ ಹೇಳ್ತೀನಿ. ನಿಮ್ಮ ನಿಮ್ಮ ಇಷ್ಟಾರ್ಥ ಸಿದ್ಧಿಯನ್ನು ಮಾಡ್ಕೊಳ್ರಿ. ಹಾಗೆಯೇ ಇಷ್ಟಾರ್ಥ ಸಿದ್ಧಿ ಸ್ತೋತ್ರ ಒಂದು ಹೇಳ್ಕೊಟ್ಟಿದ್ದೀನಿ, ಸರ್ಚ್ ಮಾಡಿ ನೋಡ್ರಿ, ಸಿಗುತ್ತೆ. ಅದನ್ನು ಸಹ ತಪ್ಪದೇ ಹೇಳ್ಕೊಳ್ರಿ. ದೇವಿಯ ಸ್ತೋತ್ರಗಳನ್ನು ಹೇಳ್ಕೊಳ್ರಿ, ನವದುರ್ಗೆಯರ ಸ್ತೋತ್ರವನ್ನು ಹೇಳ್ಕೊಳ್ರಿ. ದುರ್ಗಾ ಸಪ್ತಶತಿಯನ್ನು ಯಾರ್ಯಾರು ಪಾರಾಯಣ ಮಾಡ್ತಾ ಇದ್ದೀರೋ ನಾಳೆಯ ದಿವಸ ಭಕ್ತಿಯಿಂದ ಪಾರಾಯಣ ಮಾಡ್ಕೊಳ್ರಿ. ಹಾಗೆ ದುರ್ಗಾ ಸಪ್ತಶತಿ ಬಾಧಾಹರಣ ಸ್ತೋತ್ರವನ್ನು ಹೇಳ್ಕೊಟ್ಟಿದ್ದೀನಿ ಹೋದ ವರ್ಷ, ಅದನ್ನು ಸಹ ಹೇಳ್ಕೊಳ್ರಿ. ಹೀಗೆ ನಾಳೆ ದಿವಸ ವಿಶೇಷವಾಗಿ ಪಾರಾಯಣಗಳು, ಸಿದ್ಧಿದಾತ್ರಿ ದೇವಿಯ ಪೂಜೆ, ಆಯುಧ ಪೂಜೆ ಮುಖ್ಯವಾಗಿ ಮಾಡ್ಕೊಳ್ರಿ ಅಂತ ಹೇಳ್ತೀನಿ. ಮತ್ತು ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.